ನಮಸ್ಕಾರ ಸ್ನೇಹಿತರೆ, ಕಾಶ್ಮೀರದ Pahalgam ನಲ್ಲಿ ನಡೆದಿರೋ ಭೀಕರ ಉಗ್ರ ದಾಳಿಗೆ ಸಂಬಂಧಪಟ್ಟಂತೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ Modi ಮೊದಲ ಬಾರಿಗೆ ಪಬ್ಲಿಕ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯ ಮೀಟಿಂಗ್ ಬಳಿಕ ಒಂದಷ್ಟು ಡಿಪ್ಲೊಮ್ಯಾಟಿಕ್ ಹೆಜ್ಜೆಗಳನ್ನು ಭಾರತ ಇಟ್ಟಿತ್ತು, ಆಡಳಿತಾತ್ಮಕ ಹೆಜ್ಜೆಗಳನ್ನು ಇಟ್ಟಿತ್ತು. ಈಗ ತನ್ನ ಮಿಲಿಟರಿ ಅಥವಾ ಬಲ ಪ್ರಯೋಗದ ರಿಯಾಕ್ಷನ್ ಏನಿರಬಹುದು ಈ ದಾಳಿಗೆ ಅನ್ನೋದನ್ನು ಪಿ ಎಂ ಒಂದು ಹಿಂಟ್ ಕೊಟ್ಟಿದ್ದಾರೆ. ಬಿಹಾರದ ಮಧುಬನಿಯಲ್ಲಿ ಒಂದು ಪಬ್ಲಿಕ್ ಪ್ರೋಗ್ರಾಂನಲ್ಲಿ ಪಿ ಎಂ ಮಾತನಾಡ್ತಾ ಇದ್ರು. ಅದರ ಎಂಡ್ನಲ್ಲಿ ಪಿ ಎಂ ಕಠಿಣ ಶಬ್ದಗಳಲ್ಲಿ ದಾಳಿಯನ್ನ ಖಂಡಿಸೋ ಜೊತೆಗೆ ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅನೌನ್ಸ್ ಮಾಡಿದ್ದಾರೆ, ನಾವು ಉಗ್ರರನ್ನ, ಈ ದಾಳಿಕೋರರನ್ನ ಹುಡುಕ್ತೀವಿ, ಅವ್ರನ್ನ ಬೆನ್ನಟ್ಟುತ್ತೀವಿ, ಅವ್ರನ್ನ ಡಿಸ್ಟ್ರಾಯ್ ಮಾಡ್ತೀವಿ. ಇದು ಅವರ ಇಮ್ಯಾಜಿನೇಷನ್ನಿಂದ ಹೊರತಾಗಿರುತ್ತೆ. It will be beyond their imagination. ಅಂದರೆ ಅವರು ಯೋಚನೆ ಕೂಡ ಮಾಡೋಕ್ಕಾಗಲ್ಲ, ಅವರ ತರ್ಕಕ್ಕೆ ನಿಲುಕದ ರೀತಿಯಲ್ಲಿ ಅವರಿಗೆ ಪನಿಷ್ಮೆಂಟ್ ಸಿಗುತ್ತೆ ಈ ಸಲ. ಇಡೀ ಭಾರತ ಈ ವಿಚಾರದಲ್ಲಿ ಒಗ್ಗಟ್ಟಾಗಿದೆ. ಮನುಷ್ಯತ್ವದ ಮೇಲೆ ನಂಬಿಕೆ ಇಡುವಂಥ ಪ್ರತಿಯೊಬ್ಬರು ಕೂಡ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇಡೀ ಜಗತ್ತು ನಮ್ಮೊಂದಿಗಿದೆ. ನಾವು ಪರ್ಸ್ಯೂ ಮಾಡ್ತೀವಿ, ಅಂದರೆ ಬೆನ್ನತ್ತೀವಿ, ಎಂಡ್ ತನಕ ತಗೊಂಡು ಹೋಗ್ತೀವಿ ಈ ಫೈಟನ್ನು. ಪ್ರತಿಯೊಬ್ಬ ಉಗ್ರ ಮತ್ತು ಅವರ ಬೆಂಬಲಿಗರು, ಅವ್ರನ್ನ ಸಪೋರ್ಟ್ ಮಾಡ್ತಿರೋರು, ಅವ್ರನ್ನ ನಾವು ಪನಿಷ್ ಮಾಡ್ತೀವಿ, ಜಸ್ಟಿಸ್ಗೆ ಎಳ್ಕೊಂಬಂದು ನಿಲ್ಲಿಸ್ತೀವಿ. ಅಂದರೆ ಅವರನ್ನು ನಾವು ಫಿನಿಶ್ ಮಾಡ್ತೀವಿ, ನ್ಯಾಯ ಒದಗಿಸ್ತೀವಿ ಈ ದಾಳಿಯಲ್ಲಿ ಮೃತಪಟ್ಟವರಿಗೆ, ಇದರಲ್ಲಿ ಪ್ರಾಣ ಕಳ್ಕೊಂಡವರಿಗೆ, ಗಾಯಗೊಂಡವರಿಗೆ, ನೋವು ಅನುಭವಿಸಿದವರಿಗೆ ನಾವು ನ್ಯಾಯವನ್ನು ಒದಗಿಸ್ತೀವಿ, ಉಗ್ರರನ್ನ ಬಿಡೋದಿಲ್ಲ ಅಂತ ದೊಡ್ಡ ಎಚ್ಚರಿಕೆಯನ್ನು ಪಿ ಎಂ ಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಇದನ್ನು ಹೇಳೋ ಟೈಮ್ನಲ್ಲಿ ಅದನ್ನು ಮುಗಿಸಿದ ಬಳಿಕ, ಹಿಂದಿಯಲ್ಲಿ ಮೊದಲು ಮಾತನಾಡಿ ಮುಗಿಸಿದ ಬಳಿಕ, ಅವ್ರು ಯೂಶ್ವಲಿ ಇಂಗ್ಲೀಷ್ನಲ್ಲಿ ಮಾತಾಡಲ್ಲ, ಅದನ್ನು ಮುಗಿಸಿದ ಬಳಿಕ ಅದು ಬಿಹಾರದಲ್ಲಿ ಮಾತನಾಡ್ತಾ ಇದ್ರೂ ಕೂಡ ಸೇಮ್ ವಿಚಾರವನ್ನು ಆಮೇಲೆ ಇಂಗ್ಲೀಷ್ನಲ್ಲಿ ಇನ್ನೊಮ್ಮೆ ರಿಪೀಟ್ ಮಾಡಿದ್ದಾರೆ. ಆ ಮೂಲಕ ಇಡೀ ಜಗತ್ತಿಗೆ ಮೆಸೇಜ್ ಪಾಸ್ ಮಾಡೋ ಥರ. ಫಸ್ಟ್ ಸೆಂಟೆನ್ಸ್ ಏನು ಅಂದರೆ, ಬಿಹಾರದ ನೆಲದಲ್ಲಿ ನಿಂತ್ಕೊಂಡು ನಾನು ಹೋಲ್ ವರ್ಲ್ಡ್, ಇಡೀ ಜಗತ್ತಿಗೆ ಹೇಳೋಕೆ ಬಯಸ್ತಾ ಇದ್ದೀನಿ, ಭಾರತ ಸುಮ್ಮನಿರೋದಿಲ್ಲ, ಇದಕ್ಕೆ ತಕ್ಕ ಶಾಸ್ತಿ ಮಾಡೇ ಮಾಡ್ತೀವಿ ಅಂತ ಪಿ ಎಂ ಹೇಳಿದ್ದಾರೆ. ಆ ಮೂಲಕ ಇಂಗ್ಲೀಷ್ನಲ್ಲಿ ಇದನ್ನು ರಿಪೀಟ್ ಮಾಡೋ ಮೂಲಕ ಎಂಟೈರ್ ಆ ಒಂದು ಘೋಷಣೆಯನ್ನು ಇಂಗ್ಲೀಷ್ನಲ್ಲಿ ಇನ್ನೊಂದ್ಸಲ ಹೇಳೋ ಮೂಲಕ ಜಗತ್ತಿನ ಇತರ ರಾಷ್ಟ್ರಗಳಿಗೂ ಕೂಡ ಗ್ಲೋಬಲ್ ಮೀಡಿಯಾ ಮತ್ತು ಗ್ಲೋಬಲ್ ಔಟ್ರೀಚ್, ಜಗತ್ತಿನ ಒಂದು ಮೂಲೆ ಮೂಲೆಗೂ ಕೂಡ ಈ ಸಂದೇಶವನ್ನು ರವಾನಿಸೋ ಪ್ರಯತ್ನವನ್ನು ಕೂಡ ಪಿ ಎಂ ಮಾಡಿದ್ದಾರೆ. ಈ ಮೂಲಕ ಒಂದಂತೂ ಸ್ಪಷ್ಟ, Cabinet Committee on Security meeting ಬಳಿಕ ಭಾರತ ಏನಾದ ನಿರ್ಧಾರಗಳನ್ನು ಕೈಗೊಳ್ತಲ್ಲ, ಅವರಿಗೆ ನಾವು ಸಿಂಧೂ ನೀರಿನ ಒಪ್ಪಂದ ಅದನ್ನು ಫಾಲೋ ಮಾಡಲ್ಲ, ಅದನ್ನು ಸದ್ಯಕ್ಕೆ ಸಸ್ಪೆಂಡ್ ಮಾಡ್ತಾ ಇದ್ದೀವಿ, ಅಟಾರಿ ವಾಘಾ ಬಾರ್ಡರ್ ಶಟ್ ಡೌನ್ ಮಾಡ್ತಾ ಇದ್ದೀವಿ, ಡಿಪ್ಲೊಮ್ಯಾಟಿಕ್ ಸ್ಟಾಫನ್ನು ಸಿಬ್ಬಂದಿಯನ್ನು ಕಟ್ ಮಾಡ್ತಾ ಇದ್ದೀವಿ, ವಾಪಸ್ ಕಳಿಸ್ತಾ ಇದ್ದೀವಿ ಅವ್ರನ್ನ. ಅದೆಲ್ಲ ಇಮ್ಮಿಡಿಯೇಟ್ ರಿಯಾಕ್ಷನ್ ಮಾತ್ರ. ಡಿಪ್ಲೊಮ್ಯಾಟಿಕ್ ಮತ್ತು ಪೊಲಿಟಿಕಲ್ ಲೆವೆಲ್ನಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ನಲ್ಲಿ ಆ ಕ್ಷಣಕ್ಕೆ ಕೊಡಬಹುದಾದ ರಿಯಾಕ್ಷನ್ ಮಾತ್ರ. ಇನ್ನೂ ಕಾದಿದೆ ಕಜ್ಜಾಯ, ಉಗ್ರರಿಗೆ ತಕ್ಕ ಶಾಸ್ತಿ ಕಾದಿದೆ ಅನ್ನೋ ಮೆಸೇಜನ್ನು ಈಗ ತಮ್ಮ ಮೊದಲ ಪಬ್ಲಿಕ್ ಅಪಿಯರೆನ್ಸ್ನಲ್ಲಿ, ಈ ದಾಳಿಯ ಬಳಿಕದ ಮೊದಲ ಪಬ್ಲಿಕ್ ಅಪಿಯರೆನ್ಸ್ನಲ್ಲಿ ಪಿ ಎಂ Modi ಕ್ಲಿಯರ್ ಆಗಿ ರವಾನೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೆ ಕೂಡ ಪುಲ್ವಾಮಾ ದಾಳಿಯ ಬಳಿಕವೂ ಕೂಡ ಪಿ ಎಂ ನರೇಂದ್ರ Modi ಇದೇ ರೀತಿ ಪಬ್ಲಿಕ್ ಪ್ರೋಗ್ರಾಮ್ ಒಂದರಲ್ಲಿ ಶಪಥ ಮಾಡಿದರು. ಕಟುವಾದ ಉತ್ತರವನ್ನು ಕೊಡಲಾಗುತ್ತೆ ಇದಕ್ಕೆ, ಈ ತ್ಯಾಗ ಬಲಿದಾನ ವ್ಯರ್ಥವಾಗೋಕೆ ಬಿಡೋದಿಲ್ಲ ಅಂತ ಹೇಳಿದರು. ಅದಾದ ಬಳಿಕ ಬಾಲಾಕೋಟ್ ಏರ್ ಸ್ಟ್ರೈಕ್ ನಡೆದಿತ್ತು. ಪಾಕ್ ಆಕ್ರಮಿತ ಕಾಶ್ಮೀರದ ಒಳಗೆ ನುಗ್ಗಿ ಭಾರತ ಉಗ್ರ ತಾಣಗಳ ಮೇಲೆ ಸ್ಫೋಟಕಗಳನ್ನು ಸುರಿಸಿ ಉಡಾಯಿಸಿ ಬಂದಿತ್ತು. ಈಗ ಮತ್ತೆ ಅಂತಹದ್ದೇ ಸನ್ನಿವೇಶ ಸೃಷ್ಟಿಯಾಗಿದೆ. ಘೋರ ಎಚ್ಚರಿಕೆಯನ್ನು ಪಿ ಎಂ ಕೊಟ್ಟಿದ್ದಾರೆ. ಹಾಗಾಗಿ ಬಹಳ ಕುತೂಹಲ ಇದೆ. ಜೊತೆಗೆ ಹೇಳಿದ್ದಾರೆ, ನಮ್ಮ ಎಲ್ಲ ರೀತಿಯ ಶಕ್ತಿಯನ್ನು ಬಳಸ್ತೀವಿ ಅಂತ. ಹಾಗಾಗಿ ಭಾರತ ಯಾವ ರೀತಿ ಉಗ್ರರನ್ನು ಟಾರ್ಗೆಟ್ ಮಾಡುತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಮತ್ತು ಬಹಳ ವಿಶ್ಲೇಷಣೆಗಳಿಗೆ ಈಗ ಕಾರಣ ಆಗ್ತಾ ಇದೆ. ನಾನಾ ರೀತಿ ವಿಶ್ಲೇಷಣೆ ನಡೀತಾ ಇದೆ. ಮುಸುಕುದಾರಿಗಳ ಆರ್ಭಟ Pakistan ದ ಒಳಗಡೆ ಜಾಸ್ತಿ ಆಗ್ಬೋದಾ, ಅಥವಾ again surgical strike, air strike ಅಥವಾ ಬಾರ್ಡರ್ನಲ್ಲಿ ಏನಾದರೂ ಕೂಡ ಪಿ ಒ ಕೆನಲ್ಲಿ ಕಾನ್ಫ್ಲಿಕ್ಟ್ ಶುರು ಆಗ್ಬೋದಾ, ಈ ರೀತಿ ವಿಶ್ಲೇಷಣೆಗಳಿವೆ. ಆದರೆ ಸದ್ಯಕ್ಕೆ ಇವೆಲ್ಲ ವಿಶ್ಲೇಷಣೆಗಳಿಗೆ ಸೀಮಿತ. ಇದು ಯಾವುದನ್ನು ಕೂಡ ಮುಂಚೆನೇ ಹೇಳಿ ನಮ್ಮ ಭದ್ರತಾ ಪಡೆಗಳು ಮಾಡೋದಿಲ್ಲ. ಸ್ನೇಹಿತರೆ, ಮತ್ತೊಂದು ಕಡೆ ಈ ಉಗ್ರ ದಾಳಿ ಭಾರತ ಮತ್ತು ಪಾಕ್ ನಡುವಿನ ಉದ್ವಿಗ್ನತೆಯನ್ನು ಜಾಸ್ತಿ ಮಾಡಿದೆ. ಎರಡು ರಾಷ್ಟ್ರಗಳ ನಡುವಿನ ಸಂಬಂಧ ನುಚ್ಚು ನೂರಾಗಿದೆ. ಸಂಬಂಧ ಇರಲಿಲ್ಲ, ಇನ್ನಷ್ಟು ಈಗ ಉದ್ವಿಗ್ನ ಆಗಿದೆ. ಈ ಉಗ್ರ ದಾಳಿಗೆ ಕೇಂದ್ರ ಸರ್ಕಾರ ಪಾಕ್ ವಿರುದ್ಧ ಕಠಿಣ ಕ್ರಮ ತಗೊಂಡಿತ್ತು. ಅದನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ ನಾವು. ಸೊ ಈಗ Pakistan ತನ್ನ ತಯಾರಿಯನ್ನು ಜೋರು ಮಾಡಿದೆ. ಪಾಕ್ ಸರ್ಕಾರ ತುರ್ತು ಸಭೆಯನ್ನು ಈಗ ಕರೆದಿದೆ. ಭಾರತ ತೆಗೆದುಕೊಂಡಿರೋ ಕ್ರಮಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಅಂತ Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಉತ್ತರ ಕುಮಾರನ ಪೌರುಷವನ್ನು ಮೆರೆದಿದ್ದಾರೆ. ಅದಕ್ಕಾಗಿ ಪಾಕ್ ಸರ್ಕಾರಿ ಮತ್ತು ಸೇನಾ ಅಧಿಕಾರಿಗಳನ್ನು ಒಳಗೊಂಡಿರುವ ಮೀಟಿಂಗ್ ನಡೆಯುತ್ತೆ. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಕಮಿಟಿಯ ಮೀಟಿಂಗ್ ನಡೆಯುತ್ತೆ. ಅಂದಹಾಗೆ ಭಾರತ ಮತ್ತು Pakistan ನಡುವಿನ ಐತಿಹಾಸಿಕ ಸಿಂಧೂ ನದಿ ಒಪ್ಪಂದವನ್ನು ಭಾರತ ಸಸ್ಪೆಂಡ್ ಮಾಡಿದೆಯಲ್ಲ, ಪಾಕ್ ಪ್ರಜೆಗಳಿಗೆ ಸಾರ್ಕ್ ಅಡಿಯಲ್ಲಿ ಕೊಡಲಾಗೋ ವೀಸಾ ಅಥವಾ ವೀಸಾ ಇಲ್ಲದೇ ಸಾರ್ಕ್ ಪ್ರೋಗ್ರಾಮ್ ಅಡಿಯಲ್ಲಿ ಭಾರತಕ್ಕೆ ಬರೋಕ್ಕೆ ವ್ಯವಸ್ಥೆ ಇತ್ತಲ್ಲ, ಅದನ್ನೆಲ್ಲ ಸ್ಟಾಪ್ ಮಾಡಿದೆ. ಜೊತೆಗೆ ಭಾರತದಲ್ಲಿ ಆಲ್ರೆಡಿ ಇರೋ ಪಾಕಿಗಳಿಗೆ ವಾಪಸ್ ಅವರ ದೇಶವನ್ನು ಸೇರ್ಕೊಳ್ಳೋಕೆ ನಲವತ್ತೆಂಟು ಗಂಟೆಗಳ ಡೆಡ್ಲೈನ್ ಕೂಡ ಕೊಟ್ಟಿದೆ ಭಾರತ. ಅಟಾರಿ ವಾಘಾ ಬಾರ್ಡರ್ನ ಕೂಡ ಕ್ಲೋಸ್ ಮಾಡಲಾಗಿದೆ. ಭಾರತದ Pakistan ಹೈ ಕಮಿಷನ್ನಲ್ಲಿರೋ ಸಿಬ್ಬಂದಿಯನ್ನು ಕೂಡ ಕಮ್ಮಿ ಮಾಡೋಕೆ ನಿರ್ಧಾರ ಮಾಡಲಾಗಿದೆ. ಭಾರತದಲ್ಲಿರೋ ಪಾಕಿಗಳ ಸಂಖ್ಯೆಯನ್ನು ಕೂಡ ಹೈ ಕಮಿಷನ್ನಲ್ಲಿರುವಂಥ ಮಿಲಿಟರಿ ಅಟ್ಯಾಶಗಳನ್ನು ವಾಪಸ್ ಅಟ್ಟೋಕೆ ಭಾರತ ನಿರ್ಧಾರ ಮಾಡಿದೆ. ಹಾಗಾಗಿ Pakistan ಅದುರು ಹೋಗ್ಬಿಟ್ಟಿದೆ, ಮುಖ್ಯವಾಗಿ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಹೈ ಲೆವೆಲ್ ಮೀಟಿಂಗ್ ಕರೆದಿದ್ದಾರೆ. ಅದಾದಮೇಲೆ ಏನು ಕಿಸಿತಾರೆ ನೋಡಬೇಕು.
ಮತ್ತೊಂದು ಕಡೆ ಭಾರತ ಸರ್ಕಾರದ ನಿರ್ಧಾರದಿಂದ ಬೆಚ್ಚಿ ಬಿದ್ದಿರೋ ಪಾಕ್ ಸೇನೆ ಅವರೂ ಕೂಡ ತನ್ನ ಶಕ್ತಿ ಪ್ರದರ್ಶನ ಮಾಡೋಕೆ ಮುಂದಾಗಿದ್ದಾರೆ. ಕರಾಚಿ ಕರಾವಳಿಯಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ surface to surface missile test ನಡೆಸೋಕೆ ಪ್ಲಾನ್ ಹಾಕೊಂಡಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ನೋ ಫ್ಲೈ ಝೋನ್ ಹೇರಲಾಗಿದೆ. ಇದರ ಬೆನ್ನಲ್ಲೇ Pakistan ದಲ್ಲಿ ಆಗ್ತಿರೋ ಎಲ್ಲ ಬೆಳವಣಿಗೆಗಳ ಮೇಲೆ ಭಾರತ ಹದ್ದಿನ ಕಣ್ಣಿಟ್ಟಿದೆ. ಅದಕ್ಕೆ ತಕ್ಕಂತೆ ತಾನು ಅನೇಕ ಕ್ರಮಗಳನ್ನು ಕೈಗೊಳ್ತಾ ಇದೆ. Pakistan ಸರ್ಕಾರದ ಅಫಿಷಿಯಲ್ ಎಕ್ಸ್ ಅಕೌಂಟ್ ಭಾರತದಲ್ಲಿ ಬ್ಲಾಕ್ ಮಾಡಲಾಗಿದೆ. Pakistan ದೊಂದಿಗೆ ಭಾರತಕ್ಕಿರೋ ಎಲ್ಲ ಚಿಕ್ಕ ಪುಟ್ಟ ಆಕ್ಸೆಸ್ ಅನ್ನು ಕೇಂದ್ರ ಸರ್ಕಾರ ಕಟ್ ಮಾಡೋ ಪ್ರಯತ್ನ ನಡೆಸ್ತಾ ಇದೆ. ಏನೋ ದಾಳಿ ಬೆನ್ನಲ್ಲೇ ಕಾಶ್ಮೀರ ಕಣಿವೆಯಲ್ಲಿ ಕೆಲಸ ಮಾಡೋ ಕಾಶ್ಮೀರಿ ಪಂಡಿತರಿಗೆ ವರ್ಕ್ ಫ್ರಮ್ ಹೋಮ್ ಆಯ್ದುಕೊಳ್ಳುವಂತೆ ಆದೇಶಿಸಲಾಗಿದೆ. ಅತ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆ ನಡೆಯುತ್ತೆ. ಇದರಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಕೂಡ ಪಾಲ್ಗೊಳ್ತಾರೆ. ಇಷ್ಟೇ ಅಲ್ಲದೆ ಭಾರತೀಯ ಸೇನೆ, ರಾ ಮತ್ತು I B ಸೇರಿ ತಮ್ಮ ಯುದ್ಧ ತಯಾರಿ ಬಗ್ಗೆ ರಾಜನಾಥ್ ಸಿಂಗ್ಗೆ ಬ್ರೀಫ್ ಮಾಡಿದ್ದಾರೆ. ಯಾವ ರೀತಿ ಕಾರ್ಯಾಚರಣೆ ನಡೆಸಬಹುದು ಅಂತೆಲ್ಲ ಪ್ಲಾನಿಂಗ್ ನಡೀತಾ ಇದೆ. ಈ ನಡುವೆ Pahalgam ಉಗ್ರ ದಾಳಿಗೆ ಜಾಗತಿಕವಾಗಿ ಖಂಡನೆ ವ್ಯಕ್ತವಾಗಿದೆ. ಈ ದಾಳಿ ಸಂಬಂಧ ಅಮೆರಿಕದ ಮಾಜಿ ಪೆಂಟಗನ್ ಅಧಿಕಾರಿ ಮೈಕೆಲ್ ರೂಬಿನ್ Pakistan ಕ್ಕೆ ಚಾಟಿ ಬೀಸಿದ್ದಾರೆ. ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಒಳ್ಳೆ ಜಾಗತಿಕ ಉಗ್ರಂತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಾಗತಿಕ ಉಗ್ರರಿಗೂ ಈ ಫೋರ್ ಸ್ಟಾರ್ ಜನರಲ್ ಮಿಲಿಟರಿಯ ಚೀಫ್ಗೂ ಮಾತಾಡಿರೋ ರೀತಿಗೆ ವ್ಯತ್ಯಾಸನೇ ಇಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಮೊನ್ನೆ ಮೊನ್ನೆ ಮಾತಾಡಿದಾಗ ಹಿಂದೂ Muslim ಅಂತೆಲ್ಲ ಮಾತಾಡಿದ್ರು, ಒಳ್ಳೆ ಫಂಡಮೆಂಟಲಿಸ್ಟ್ ಮೌಲಾನ ರೀತಿ ಮಾತಾಡಿದ್ರಲ್ಲ ಇವರು, ಒಬ್ಬ ಮೂಲಭೂತವಾದಿ ರಿಲಿಜಿಯಸ್ ಪ್ರೀಚರ್ ಥರ ಮಾತನಾಡಿದ್ರಲ್ಲ. ಸೊ ಅದಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದೆ. ಅವ್ರೇನು ಹೇಳಿದ್ದಾರೆ ಅಂದರೆ, ಈ ಉಗ್ರರಿಗೂ ಈತನಿಗಿರೋ ಒಂದೇ ಒಂದು ವ್ಯತ್ಯಾಸ ಅಂದರೆ ಆತ ಗುಹೆಯೊಳಗೆ ವಾಸ ಮಾಡ್ತಾ ಇದ್ದ, ಆದರೆ ಈತ ಬಂಗಲೆಯೊಳಗೆ ವಾಸ ಮಾಡ್ತಾನೆ. Pahalgam ದಾಳಿಯನ್ನು ಬೇರೆ ಕಾರಣ ಕೊಟ್ಟು ಕಡೆಗಣಿಸುವ ಹಾಗಿಲ್ಲ. ಕೆಟ್ಟದನ್ನು ಅದೆಷ್ಟೇ ಮರೆಮಾಚಿದ್ರೂ ಕೂಡ ಅದು ಕೆಟ್ಟದೇ ಆಗಿರುತ್ತೆ. ಒಂದು ಹಂದಿಗೆ ಲಿಪ್ಸ್ಟಿಕ್ ಹಾಕಿದ್ರೆ ಅದು ಸುಂದರವಾಗೋಕೆ ಸಾಧ್ಯ ಇಲ್ಲ. ಈತನನ್ನು ಜಾಗತಿಕ ಉಗ್ರ ಅಂತ ಘೋಷಿಸಬೇಕು ಅಂತ ಹೇಳಿದ್ದಾರೆ. ಹಾಗೂ ಬಿಲ್ ಕ್ಲಿಂಟನ್ ಭಾರತಕ್ಕೆ ಹೋದಾಗಲೂ ಇದೇ ರೀತಿ ಉಗ್ರ ದಾಳಿಯನ್ನು ಮಾಡಿದ್ರು. ಈ ಬಾರಿ ಅಮೆರಿಕದ ಉಪಾಧ್ಯಕ್ಷ ಭಾರತಕ್ಕೆ ಹೋದಾಗ ದಾಳಿ ಮಾಡಿದ್ದಾರೆ. Pakistan ಎಲ್ಲರ ಗಮನವನ್ನು ಜೆ ಡಿ ವಾನ್ಸ್ರಿಂದ ತನ್ನ ಕಡೆಗೆ ಸೆಳೆಯೋಕೆ ಪ್ರಯತ್ನ ಪಟ್ಟಿದೆ ಅಂತ ಹೇಳಿದ್ದಾರೆ ಅಮೆರಿಕದ ಮಾಜಿ ಪೆಂಟಗನ್ ಅಧಿಕಾರಿ. ಅಷ್ಟೇ ಅಲ್ಲದೆ ಪಾಕಿಸ್ತಾನಿಗಳು ಹಮಸ್ ಉಪಯೋಗಿಸಿದ ತಂತ್ರವನ್ನೇ ಉಪಯೋಗಿಸಿದ್ದಾರೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳನೇ ತಾರೀಕು ಇಸ್ರೇಲ್ ಮೇಲೆ ದಾಳಿ ನಡೆಸಿದ ಹಮಸ್ ಯಹೂದಿಗಳನ್ನು ಟಾರ್ಗೆಟ್ ಮಾಡಿತ್ತು. ಅದೇ ರೀತಿಯಲ್ಲಿ Pahalgam ದಾಳಿಯಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಗಿದೆ. ಹೀಗಾಗಿ ಇಸ್ರೇಲ್ ಹಮಸ್ಗಳಿಗೆ ಏನು ಮಾಡಿದ್ರು ಅದನ್ನೇ ಭಾರತ, Pakistan ಮತ್ತು Pakistan ದ I S ಐಗೆ ಮಾಡಬೇಕು. I S ಐನ ಬುಡ ಸಮೇತ ಕಿತ್ತು ಹಾಕಬೇಕು, ಅದನ್ನು ಉಗ್ರ ಸಂಘಟನೆಯನ್ನಾಗಿ ಘೋಷಿಸಬೇಕು. ಭಾರತದ ಎಲ್ಲ ಮಿತ್ರ ರಾಷ್ಟ್ರಗಳು ಈ ಕೆಲಸ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಏನೋ ಅಮೆರಿಕ ಭದ್ರತಾ ಹಿತದೃಷ್ಟಿಯಿಂದ JammuKashmir ಕ್ಕೆ ಪ್ರವಾಸ ಮಾಡಬೇಡಿ ಅಂತ ತನ್ನ ಪ್ರಜೆಗಳಿಗೆ ಅಡ್ವೈಸರಿಯನ್ನ ಜಾರಿ ಮಾಡಿದೆ. ಏನು Pahalgam ಉಗ್ರ ದಾಳಿಗೆ ಕೊನೆಗೂ Canada ಪ್ರಧಾನಿ ಮಾರ್ಕ್ ಕಾರ್ನಿ ನಿದ್ದೆಯಿಂದ ಎದ್ದು ಇವಾಗ ರಿಯಾಕ್ಟ್ ಮಾಡಿ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಕಾಶ್ಮೀರದಲ್ಲಿ ನಡೆದ ಉಗ್ರ ದಾಳಿಗೆ ನಾನು ಬೆಚ್ಚಿ ಬಿದ್ದಿದ್ದೆ. ಅಲ್ಲಿನ ಹಿಂಸಾಚಾರದ ಬಗ್ಗೆ ಮಾಹಿತಿ ಪಡೆದು ಶಾಕ್ ಆಯಿತು. Canada ಉಗ್ರ ದಾಳಿಯನ್ನು ಖಂಡಿಸುತ್ತೆ.
ಅಂತೇಳಿ ಮೃತಪಟ್ಟವರ ಫ್ಯಾಮಿಲಿಗೆ ಸಂತಾಪ ಸೂಚಿಸಿದ್ದಾರೆ. ಆತ ಬ್ರಿಟನ್ನ ಮಾಜಿ ಪ್ರಧಾನಿ ರಿಷಿ ಸುನಾಕ್ ತೀರಾ ಬೇಸರ ಮತ್ತು ಆಕ್ರೋಶ ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ಪಾಕ್ ನಟ ಫವಾದ್ ಖಾನ್ ಸೇರಿ ಅನೇಕ ಪಾಕಿಸ್ತಾನಿ ಸೆಲೆಬ್ರಿಟಿಗಳು ಕೂಡ Pahalgam ದಾಳಿಯನ್ನು ಖಂಡಿಸಿದ್ದಾರೆ. ಅಷ್ಟೇ ಅಲ್ಲ, Pakistan ದ ಮಾಜಿ ಕ್ರಿಕೆಟರ್ ದಾನಿಶ್ ಕನೇರಿಯಾ, ಏಕೈಕ ಹಿಂದೂ ಕ್ರಿಕೆಟರ್ ಇವರು ಇತ್ತೀಚಿನ ದಿನಗಳಲ್ಲಿ Pakistan ಟೀಮ್ ನೋಡಿರೋದು, ಅವರು ಕೂಡ Pahalgam ಉಗ್ರ ದಾಳಿ ಸಂಬಂಧ ತಮ್ಮ ದೇಶದ ಪ್ರಧಾನಿ ಶಹಬಾಜ್ ಶರೀಫ್ ಮೇಲೆ ಬೆಂಕಿ ಕಾರಿದ್ದಾರೆ. Pahalgam ದಾಳಿಯಲ್ಲಿ ನಿಜವಾಗ್ಲೂ Pakistan ದ ಪಾತ್ರ ಇಲ್ಲ ಅಂದರೆ ಯಾಕೇನು ಶಹಬಾಜ್ ಶರೀಫ್ ಆ ದಾಳಿಯನ್ನು ಖಂಡಿಸಿಲ್ಲ? ಸಡನ್ ಆಗಿ ನಿಮ್ಮ ಸೇನಾಪಡೆಗಳು ಯಾಕೆ ಅಲರ್ಟ್ ಆದರು? ಯಾಕಂದರೆ ಸತ್ಯ ಏನು ಅಂತ ನಿಮಗೆ ಗೊತ್ತು. ನೀವು ಉಗ್ರರನ್ನ ಸಾಕಿ ಸಲಹುತ್ತಾ ಇದ್ದೀರಾ, ನಾಚಿಕೆ ಆಗ್ಬೇಕು ನಿಮಗೆ ಅಂತ ಪೋಸ್ಟ್ ಮಾಡಿದ್ದಾರೆ. ಏನೋ ದೇಶಾದ್ಯಂತ Pahalgam ಉಗ್ರ ದಾಳಿಯನ್ನು ಖಂಡಿಸಿ ಭಾರಿ ಪ್ರತಿಭಟನೆ ನಡೀತಾ ಇದೆ. ಅನೇಕ ಸ್ಥಳಗಳಲ್ಲಿ ಜನರು ಒಟ್ಟು ಸೇರಿ Pakistan ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಪಾಕ್ ಧ್ವಜ ಸುಟ್ಟು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಮೃತರಿಗಾಗಿ ಮೇಣದ ಬತ್ತಿ ಹಿಡಿದು ಮೌನಾಚರಣೆ ಮಾಡಿದ್ದಾರೆ. ಆತ ಭಾರತದಲ್ಲಿರೋ Pakistan ಹೈಕಮಿಷನ್ ಕಚೇರಿ ಮುಂದೆ ಕೂಡ ಪ್ರತಿಭಟಿಸಲಾಗಿದೆ. ಇದೇ ವೇಳೆ ವ್ಯಕ್ತಿಯೊಬ್ಬ ಕೇಕ್ ಹಿಡ್ಕೊಂಡು ಹೈಕಮಿಷನ್ ಕಚೇರಿ ಒಳಗೆ ಹೋಗಿರೋ ವಿಡಿಯೋ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಇಂಥ ಟೈಮ್ನಲ್ಲಿ ಕೇಕ್ ಇವರಿಗೆ ಎಲ್ಲಿಗೆ ಎಲ್ಲಿಗೆ ಹಚ್ಕೊಳಕ್ಕೆ ಇವರಿಗೆ ಅಂತ, ಉಗ್ರ ದಾಳಿಯನ್ನು ಸಂಭ್ರಮಿಸೋಕೆ Pakistan ಹೀಗೆ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಏನೋ ಇಷ್ಟೆಲ್ಲ ಆದರೂ ಕೂಡ JammuKashmir ದಲ್ಲಿ ಉಗ್ರರ ಕರಿನೆರಳು ಸುಳಿದಾಡೋದು ಮಾತ್ರ ನಿಂತಿಲ್ಲ. ಅಲ್ಲಿನ ಉಧಂಪುರ್ ಜಿಲ್ಲೆಯ ಬಸಂತ್ಗಢದಲ್ಲಿ ಉಗ್ರರು ಮತ್ತು ಭದ್ರತಾ ಪಡೆ ನಡುವೆ ಗುಂಡಿನ ಚಕಮಕಿಯಾಗಿದೆ. ಇದರಲ್ಲಿ ಓರ್ವ ಯೋಧರು ಗಂಭೀರವಾಗಿ ಗಾಯಗೊಂಡು ಹುತಾತ್ಮರಾಗಿದ್ದಾರೆ. ಸದ್ಯ ಈ ಏರಿಯಾದಲ್ಲಿ ಸೇನಾ ಕಾರ್ಯಾಚರಣೆ ಮುಂದುವರೆದಿದೆ. ಈ ನಡುವೆ ಉಗ್ರ ದಾಳಿ ಕುರಿತು ಭಾರತೀಯ ಭದ್ರತಾ ಪಡೆ ಒಂದಿಷ್ಟು ಮಾಹಿತಿಯನ್ನು ಹೊರಹಾಕಿದೆ. ಭಾರತಕ್ಕೆ ಒಳನುಸುಳೋಕು ಮುನ್ನ ಈ ಉಗ್ರರು ಅವರು ಸೇರಿದ್ದ ಜಾಗವನ್ನು ಪತ್ತೆ ಮಾಡಿದೆ. ಪಾಕ್ ಆಕ್ರಮಿತ ಕಾಶ್ಮೀರದಾದ್ಯಂತ ಇರೋ ನಲವತ್ತೆರಡು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಈ ಬೇಸ್ಗಳು ಸುಮಾರು ನೂರ ಹತ್ತರಿಂದ ನೂರ ಮೂವತ್ತು ಉಗ್ರಗಾಮಿಗಳಿಗೆ ಆಶ್ರಯ ಕೊಡ್ತಾ ಇದ್ವು ಅಂತ ಹೇಳಲಾಗ್ತಿದೆ. ಭದ್ರತಾ ಮೂಲಗಳ ಪ್ರಕಾರ ಪ್ರಸ್ತುತ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಉಗ್ರರು ಕಾಶ್ಮೀರ ಕಣಿವೆಯಲ್ಲಿ ಮತ್ತು ಅರವತ್ತರಿಂದ ಅರವತ್ತೈದು ಉಗ್ರರು ಜಮ್ಮು ಮತ್ತು ರಜೌರಿ ಮತ್ತು ಪೂಂಚ್ ಪ್ರದೇಶದಲ್ಲಿ ಆಕ್ಟಿವ್ ಇದ್ದಾರೆ. ಮತ್ತೊಂದು ಕಡೆ Jordan ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. Jordan ದೇಶದಲ್ಲಿ Muslim ಬ್ರದರ್ಹುಡ್ ಸಂಘಟನೆಯನ್ನ ಬ್ಯಾನ್ ಮಾಡಿ Jordan ನ Muslim ರಾಜನೇ ಆದೇಶ ಹೊರಡಿಸಿದ್ದಾರೆ. ಈಗ ಆಲ್ರೆಡಿ ಬ್ರದರ್ಹುಡ್ ಕಚೇರಿ ಕ್ಲೋಸ್ ಮಾಡಲಾಗಿದೆ, Muslim ಬ್ರದರ್ಹುಡ್ ಕಚೇರಿಯನ್ನ. ಅದಕ್ಕೆ ಸೇರಿದ ಆಸೆಟ್ಸ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಇದನ್ನ Jordan ರಾಜಪ್ರಭುತ್ವದ ಆಂತರಿಕ ಸಚಿವ ಮಜೆನ್ ಅಲ್ ಫರಾಯ ಕನ್ಫರ್ಮ್ ಮಾಡಿದ್ದಾರೆ. ಈ Muslim ಬ್ರದರ್ಹುಡ್ ಸಂಘಟನೆಗೆ ಸೇರಿದವರು ಈ Jordan, ಅದು Muslim ರಾಷ್ಟ್ರನೇ, ಅಲ್ಲಿ ರಾಕೆಟ್ ಮತ್ತು ಡ್ರೋನ್ ದಾಳಿಗೆ ಪ್ಲಾನ್ ಮಾಡಿದ್ರು ಅಂತ ಆರೋಪ. ಇದೇ ಅನುಮಾನದ ಮೇಲೆ Jordan ನಲ್ಲಿ ಹದಿನಾರು ಇದಕ್ಕೆ ಸಂಬಂಧಪಟ್ಟಂಥವ್ರನ್ನ ಬಂಧಿಸಲಾಗಿದೆ, ಹದಿನಾರು ಜನರನ್ನ. ಅಲ್ಲದೆ ಸ್ಫೋಟಕ ಮತ್ತು ಆಯುಧಗಳನ್ನು ಹಲವು ನಗರಗಳಲ್ಲಿ ಸೀಸ್ ಮಾಡಲಾಗಿದೆ. ಇದರ ಬೆನ್ನಲ್ಲೇ Jordan ನ ರಾಜಪ್ರಭುತ್ವ ಈ ನಿರ್ಧಾರ ತಗೊಂಡಿದೆ. ಅಂದಹಾಗೆ ಈ Muslim ಬ್ರದರ್ಹುಡ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಈಜಿಪ್ಟ್ನಲ್ಲಿ ಹಸನ್ ಅಲ್ ಬನ್ನಾ ಅನ್ನೋ ವ್ಯಕ್ತಿ ಆರಂಭ ಮಾಡಿದ್ದ.
ಜಗತ್ತಿನಾದ್ಯಂತ ಇಸ್ಲಾಮಿಕ್ ಆಡಳಿತ ಸ್ಥಾಪಿಸಿ ಶರಿಯಾ ಜಾರಿಗೆ ತರೋದು ಈ ಸಂಘಟನೆಯ ಮುಖ್ಯ ಉದ್ದೇಶ. ಈ ಸಂಘಟನೆಯನ್ನು ಈಜಿಪ್ಟ್ ಆಲ್ರೆಡಿ ಬ್ಯಾನ್ ಮಾಡಿದೆ. Turkey, Qatar, Saudi Arabia, Russia, U A E ರಾಷ್ಟ್ರಗಳು ಉಗ್ರ ಸಂಘಟನೆ ಅಂತ ಇದನ್ನು ಕನ್ಸಿಡರ್ ಮಾಡಿ ಘೋಷಿಸಿವೆ. ಆದರೂ ಇವರ ಮಾಡ್ಯೂಲ್ಗಳು ಕೆಲಸ ಮಾಡ್ತಿವೆ. ಈಗ Jordan ನ Muslim ರಾಜರೇ ಅದನ್ನು ಬ್ಯಾನ್ ಮಾಡಿದ್ದಾರೆ. ಏನೋ ಭಾರತ ಮತ್ತು ಅಮೆರಿಕ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದದ ಮಾತುಕತೆ ಬುಧವಾರದಿಂದ ಅಮೆರಿಕದಲ್ಲಿ ಶುರುವಾಗಿದೆ. ಭಾರತದಿಂದ ಚೀಫ್ ನೆಗೋಷಿಯೇಟರ್ ಆಗಿ ವಾಣಿಜ್ಯ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿ ರಾಜೇಶ್ ಅಗರ್ವಾಲ್ ಪಾಲ್ಗೊಂಡಿದ್ದಾರೆ. ಅವರ ಜೊತೆಗೆ ಒಂದು ನಿಯೋಗ ಕೂಡ ಹೋಗಿದೆ. ಇತ್ತೀಚೆಗಷ್ಟೇ ಅಮೆರಿಕ ಉಪಾಧ್ಯಕ್ಷ ಜೆಡಿ ವಾನ್ಸ್ ಭಾರತಕ್ಕೆ ಬಂದಾಗ ಎರಡು ದೇಶಗಳು ಈ ಅಗ್ರಿಮೆಂಟ್ನ ಫೈನಲೈಸ್ ಮಾಡಿವೆ, ಒಂದಷ್ಟು ಬೇಸಿಕ್ ಪಾಯಿಂಟ್ಸ್ನ. ಏನೋ ಈ ಬಗ್ಗೆ Trump ಕೂಡ ಮಾತನಾಡಿದ್ದಾರೆ. ಭಾರತ ಅಮೆರಿಕದ ಮೇಲಿನ Tariff ಗಳನ್ನು ಕಮ್ಮಿ ಮಾಡಬಹುದು ಅಂತ ಹೇಳಿದ್ದಾರೆ. ಈ ಮಾತುಕತೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕಿನ ತನಕ ನಡೆಯುತ್ತೆ. ಏನೋ ಇತ್ತೀಚೆಗೆ ಅಮೆರಿಕದ Tariff ಗೆ ಕೌಂಟರ್ ಆಗಿ China ತನ್ನ ರಾಷ್ಟ್ರದಿಂದ ರಫ್ತಾಗೋ ರೇರ್ ಅರ್ತ್ ಮೆಟಲ್ಸ್ ಮತ್ತು ಮ್ಯಾಗ್ನೆಟ್ಸ್ ಮೇಲೆ ನಿರ್ಬಂಧ ಹಾಕಿತ್ತು. ಈಗ China ದ ಈ ನಿರ್ಧಾರದಿಂದ ಟೆಸ್ಲಾದ ಆಪ್ಟಿಮಸ್ ರೋಬೋಟ್ ತಯಾರಿಕೆಗೆ ಸಮಸ್ಯೆ ಆಗ್ತಾ ಇದೆ ಅಂತ ElonMusk ಹೇಳಿದ್ದಾರೆ. ಈ ವಿಚಾರವಾಗಿ China ದೊಂದಿಗೆ ಮಾತುಕತೆ ನಡೆಸಲಾಗ್ತಾ ಇದೆ ಅಂತ ಮಸ್ಕ್ ಹೇಳಿದ್ದಾರೆ. ಈ ಆಪ್ಟಿಮಸ್ ಅನ್ನೋದು ಟೆಸ್ಲಾ ನಿರ್ಮಾಣ ಮಾಡ್ತಿರೋ ಮೋಸ್ಟ್ ಅಡ್ವಾನ್ಸ್ಡ್ ರೋಬೋಟ್. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಮಂಗಳನ ಮೇಲೆ ಇದನ್ನು ಕಳಿಸುವ ಪ್ಲಾನ್ ಅನ್ನ ಮಸ್ಕ್ ಹೊಂದಿದ್ದಾರೆ. ಏನೋ ಗೂಗಲ್ ಪಿಕ್ಸೆಲ್ ಸ್ಮಾರ್ಟ್ಫೋನ್ ಬಳಿಕ ಇದೀಗ ಸೌತ್ ಕೊರಿಯಾದ ಮಲ್ಟಿನ್ಯಾಷನಲ್ ಕಂಪನಿ Samsung ಸರದಿ. ಅಮೆರಿಕದ Tariff ಬೆನ್ನಲ್ಲೇ ಪಿಕ್ಸೆಲ್ನಂತೆ Samsung ಕೂಡ ತನ್ನ ಕೆಲ ಸ್ಮಾರ್ಟ್ಫೋನ್ ಮತ್ತು ಎಲೆಕ್ಟ್ರಾನಿಕ್ ಉತ್ಪಾದನೆಯನ್ನು Vietnam ನಿಂದ ಭಾರತಕ್ಕೆ ಶಿಫ್ಟ್ ಮಾಡೋ ಬಗ್ಗೆ ಚಿಂತನೆ ನಡೆಸ್ತಾ ಇದೆ. ಈ ಸಂಬಂಧ ಭಾರತದ ಭಗವತಿ ಪ್ರಾಡಕ್ಟ್ಸ್ ಮತ್ತು ಡಿಕ್ಸನ್ ಟೆಕ್ನಾಲಜೀಸ್ ಕಂಪನಿಗಳೊಂದಿಗೆ Samsung ಮಾತುಕತೆ ಶುರು ಮಾಡಿದೆ. ಕೇವಲ Samsung ಮಾತ್ರ ಅಲ್ಲ, ಈ ರೀತಿ ಇನ್ನೂ ಹಲವು ಕಂಪನಿಗಳು ಭಾರತದ ದೇಸಿ ತಯಾರಕರೊಂದಿಗೆ ಒಪ್ಪಂದಕ್ಕೆ ಮುಂದಾಗಿದ್ದಾರೆ. ಈಗ ಎಸೂಸ್, ಎಂಎಸ್ಐ, ಹೆಚ್ ಪಿ ಕಂಪನಿಗಳು ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ನ ವಿಸ್ತರಣೆ ಮಾಡೋಕೆ ನೋಡ್ತಾ ಇದ್ದಾರೆ. ಭಾರತ ಹದಿನೇಳು ಸಾವಿರ ಕೋಟಿ ರೂಪಾಯಿ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಪ್ರೋಗ್ರಾಮ್ನ ಕೂಡ ಲಾಂಚ್ ಮಾಡಿದೆ. ಇದರಿಂದಾಗಿ ಜಾಗತಿಕ ಕಂಪನಿಗಳು ಭಾರತದ ಕಡೆಗೆ ಮುಖ ಮಾಡ್ತಿದ್ದಾರೆ. ಎಲ್ಲ ಕಂಪನಿಗಳು ಭಾರತದ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ನ ಲಾಭ ಪಡ್ಕೊಳ್ಳೋ ಪ್ಲಾನ್ ಮಾಡ್ತಿದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ರ Tariff ನೀತಿಗಳ ವಿರುದ್ಧ ಅಮೆರಿಕದ ಹನ್ನೆರಡು ರಾಜ್ಯಗಳು ಕೋರ್ಟ್ಗೆ ಮೊರೆ ಹೋಗಿವೆ. ನ್ಯೂಯಾರ್ಕ್ನಲ್ಲಿರೋ ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲಿ ಈ Tariff ನೀತಿಗಳನ್ನು ರದ್ದುಪಡಿಸಬೇಕು, ಇವೆಲ್ಲ ಕಾನೂನು ಬಾಹಿರ ಮತ್ತು ಅಮೆರಿಕದ ಆರ್ಥಿಕತೆಗೆ ಅಡ್ಡಿಪಡಿಸ್ತಾ ಇವೆ ಅಂತ ಹನ್ನೆರಡು ರಾಜ್ಯಗಳು Trump ನೀತಿಗಳ ವಿರುದ್ಧ ಅರ್ಜಿ ಹಾಕಿವೆ. ಅಲ್ಲದೆ Trump ಸಾವಿರದ ಒಂಬೈನೂರ ಎಪ್ಪತ್ತೇಳರ ಇಂಟರ್ನ್ಯಾಷನಲ್ ಎಮರ್ಜೆನ್ಸಿ ಅಪ್ರೂವಲ್ ಆಕ್ಟ್ನಡಿ ಕಾಂಗ್ರೆಷನಲ್ ಅಪ್ರೂವಲ್ ಇಲ್ಲದೆ Tariff ಗಳನ್ನು ವಿಧಿಸಿ ಎಮರ್ಜೆನ್ಸಿ ಪವರ್ಸ್ ಅನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ ಈ ಸ್ಟೇಟ್ಸ್ ಆರೋಪ ಮಾಡಿವೆ. ಇನ್ನು ರಷ್ಯಾದ ಮಾಸ್ಕೋ ನಗರದಲ್ಲಿ ಮೂರು ಸ್ಫೋಟ ಉಂಟಾಗಿದೆ. ಶಾಪಿಂಗ್ ಮಾಲ್ನ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಕಾರುಗಳು ಸ್ಫೋಟಗೊಂಡಿವೆ. ಈ ಸ್ಫೋಟದಿಂದ ದೊಡ್ಡ ಪ್ರಮಾಣದ ಹೊಗೆ ಆವರಿಸಿದ್ದು ವಿಡಿಯೋ ವೈರಲ್ ಆಗಿದೆ. ಇದನ್ನ ಯಾರು ಮಾಡಿದ್ದು, ಸಾವು ನೋವು ಮತ್ತು ಹಾನಿ ಕುರಿತು ಯಾವುದೇ ಮಾಹಿತಿ ಬಿಟ್ಟುಕೊಟ್ಟಿಲ್ಲ.
ಇನ್ನು ಯುಕ್ರೇನ್ ರಾಜಧಾನಿ ಕಿಯವ್ ಮೇಲೆ ಮಿಸೈಲ್ ದಾಳಿಯಾಗಿದೆ. ಈ ಘಟನೆಯಲ್ಲಿ ಇಪ್ಪತ್ತೊಂದು ಜನ ಗಾಯಗೊಂಡಿದ್ದಾರೆ ಅಂತ ಕಿಯವ್ ಮೇಯರ್ ಕನ್ಫರ್ಮ್ ಮಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ Trump ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ವಿರುದ್ಧ ಕಿಡಿಕಾರಿದ್ದಾರೆ. ರಷ್ಯಾದೊಂದಿಗೆ ಜೆಲೆನ್ಸ್ಕಿ ಯುದ್ಧ ಮುಂದುವರಿಸ್ತಾ ಇದ್ದಾರೆ. ದೀರ್ಘಕಾಲದ ಯುದ್ಧಕ್ಕೆ ಜೆಲೆನ್ಸ್ಕಿನೇ ಕಾರಣ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಇಸ್ರೇಲ್ ಗಾಜಾ ಮೇಲೆ ಪ್ರಹಾರವನ್ನು ಮುಂದುವರಿಸಿದೆ. ಇಸ್ರೇಲ್ ಗಾಜಾ ಮೇಲೆ ನಡೆಸಿದ ಹೊಸ ದಾಳಿಯಲ್ಲಿ ಕನಿಷ್ಠ ನಲವತ್ತೈದು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನೂರಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಇತ್ತ ಎಲ್ಲ ಇಸ್ರೇಲಿ ಒತ್ತಾಯಾಳುಗಳನ್ನು ಬಿಡುಗಡೆಗೊಳಿಸುವಂತೆ ಪ್ಯಾಲೆಸ್ತೀನ್ ಅಧ್ಯಕ್ಷ ಮಹಮ್ಮದ್ ಅಬ್ಬಾಸ್ ಹಮಸ್ಗೆ ಒತ್ತಾಯ ಮಾಡಿದ್ದಾರೆ. ಟರ್ಕಿಯ ಇಸ್ತಾಂಬುಲ್ನಲ್ಲಿ ಆರು ಪಾಯಿಂಟ್ ಎರಡು ತೀವ್ರತೆಯ ಭೂಕಂಪ ಉಂಟಾಗಿದೆ. ಭೂ ಮೇಲ್ಮೈನಿಂದ ಹತ್ತು ಕಿಲೋಮೀಟರ್ ಆಳದಲ್ಲಿ ಕಂಪನದ ಕೇಂದ್ರ ಬಿಂದು ಪತ್ತೆಯಾಗಿದೆ. ಕಂಪನ ನಡೆದಾಗ ಅನೇಕ ಜನ ಭಯಭೀತರಾಗಿ ಮನೆಯಿಂದ ಹೊರಗೋಡಿದ್ದಾರೆ. ಈ ಘಟನೆಯಲ್ಲಿ ಸಾವು ಮತ್ತು ಆಸ್ತಿ ಹಾನಿ ಕುರಿತು ಇನ್ನಷ್ಟೇ ಮಾಹಿತಿ ಸಿಗಬೇಕಾಗಿದೆ. ಇನ್ನು ಭರ್ತಿ ನಲವತ್ತೆರಡು ವರ್ಷಗಳಿಂದ ಮಧ್ಯಪ್ರಾಚ್ಯ ರಾಷ್ಟ್ರ ಬಹರೇನ್ನಲ್ಲಿ ಸಿಕ್ಕಾಕೊಂಡಿದ್ದ ಕೇರಳ ಮೂಲದ ವ್ಯಕ್ತಿ ಮರಳಿ ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಇವ್ರನ್ನ ಗೋಪಾಲನ್ ಚಂದ್ರನ್ ಅಂತ ಗುರುತಿಸಲಾಗಿದೆ. ಈ ವ್ಯಕ್ತಿ ಉದ್ಯೋಗಾವಕಾಶವನ್ನು ಹುಡುಕಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಹರೇನ್ಗೆ ಹೋಗಿದ್ರು. ನಂತರ ಇವರಿಗೆ ಉದ್ಯೋಗ ಕೊಟ್ಟಿದ್ದ ಮಾಲೀಕ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ರು. ಇವರ ಬಳಿ ಇದ್ದ ಪಾಸ್ಪೋರ್ಟ್ ಕೂಡ ಕಳೆದು ಹೋಯಿತು. ಹೀಗಾಗಿ ನಲವತ್ತೆರಡು ವರ್ಷ ಬಹರೇನ್ನಲ್ಲಿ ಸಿಲುಕಾಕೊಂಡಿದ್ರು. ಇದೀಗ ವಿದೇಶಗಳಲ್ಲಿ ಸಿಲುಕಿರೋ ಭಾರತೀಯರಿಗೆ ಸಹಾಯ ಮಾಡುವ ವಕೀಲರು, ಜಡ್ಜ್ಗಳು ಮತ್ತು ಪತ್ರಕರ್ತರನ್ನು ಒಳಗೊಂಡ ಎನ್ ಜಿ ಒ ಪ್ರವಾಸಿ ಲೀಗಲ್ ಸೆಲ್ ಪಿ ಎಲ್ ಸಿ ಮತ್ತು ಬಹರೇನ್ನಲ್ಲಿರೋ ಭಾರತದ ರಾಯಭಾರ ಕಚೇರಿಯ ಸಹಾಯದೊಂದಿಗೆ ಮರಳಿ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ SuttuJagattu. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.